ಹದಿನೈದು ಪರ್ಸೆಂಟ್ ಡಿವೈಡೆಡ್ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ, ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅದು ಹೇಗೆ ಮೂವತ್ತು ಕೋಟಿ ನಷ್ಟ ಆಯ್ತು ಅಂತ ಹೇಳುವಂಥದ್ದು ಆಶ್ಚರ್ಯ. ಒಂದೂವರೆ ಕೋಟಿ ರೂಪಾಯಿ ನಮಗೆ ಅವರು ಪಂಗನಾಮ ಹಾಕಿದ್ದಾರೆ ಅಂತ ಹೇಳುವ ನಮಗೆ ಇಮ್ಯಾಜಿನ್ ಮಾಡಿ ಯಾವ ಥರದಲ್ಲಿ ಅವರು ಮೋಸ ಮಾಡಿರ್ಬೋದು ಅಂತೇಳಿ.
ನಾನೀಗ ನಾನು ಈ ಬಾರಿ ನಾನು ಆಯ್ಕೆ ಆದಾಗ ನಾನು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ನಾನು ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಪೇಷಂಟ್ ಆಗಿದ್ದೆ. ಈಗ ತನಿಖೆ ಆದರೂ ಒಳ್ಳೆದಿತ್ತು, ಯಾಕಂದ್ರೆ ನಾವಿನ್ನು ಬದುಕುವಂಥ ಪರಿಸ್ಥಿತಿಯಲ್ಲಿ ಏನು ಕಾಣುವುದಿಲ್ಲ ನಾವು.
ಅಲ್ಲಿ ಈಗಿನ ಪ್ರಸ್ತುತ ಅಧ್ಯಕ್ಷ ಆಗಿದ್ದಂಥ ಸಿ ಎಚ್ ಪ್ರಭಾಕರ್ ಮತ್ತು ಅಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚಂದ್ರಕಾಂತ್ ಇವರಿಬ್ಬರು ಜೊತೆ ಸೇರಿಕೊಂಡು ಕೆಲವಾರು ಕೋಟಿ ರೂಪಾಯಿಗಳನ್ನು ಅವರವರೇ ತಿಂದು ತೆಗೆದಿರುವಂಥದ್ದು ನಮಗೆ ಮತ್ತೆ ಗೊತ್ತಾಯಿತು. ಪ್ರತಿ ವರ್ಷ ನಾವು ವಾರ್ಷಿಕ ವರದಿಯನ್ನು ಅಂತೇಳಿ ಮಾಡಿದಾಗ ಮಾಡುವಂಥದ್ದು ಇಂಥ ಪುಸ್ತಕದಲ್ಲಿ ಅವರು ಪ್ರತಿ ವರ್ಷ ಲಾಭ ಅಂತೇಳಿ ತೋರಿಸ್ಕೊಂಡಿದ್ದಾರೆ. ಮತ್ತು ಎರಡು ಜನ ಇದೇ ತುಕಾರಾಮ್ ಆ್ಯಂಡ್ ಕಂಪನಿ ಅಂತ ಅವರ ಆಡಿಟರ್ಸ್ನವರು ಪ್ಲಸ್ ಅವರ ವಕೀಲರು ಬೆಳ್ತಂಗಡಿಯವರು ಬಂದು ರಾತ್ರಿ ಕಳೆದ ಎರಡನೇ ತಾರೀಕಿನಿಂದ ಏಳನೇ ತಾರೀಕಿನ ಕಂಟಿನ್ಯೂಸ್ ಆಗಿ ಸೊಸೈಟಿಯಲ್ಲಿ ಹಗಲು ಮತ್ತು ರಾತ್ರಿ ಹೊತ್ತಿನಲ್ಲಿ ಹೋಗಿ ಅಲ್ಲಿ ದಾಖಲೆಗಳನ್ನೆಲ್ಲ ನಿರ್ನಾಮ ಮಾಡಿದ್ದಾರೆ.
ಇಲ್ಲ, ಮಾಡಲಿಲ್ಲ ನಾವು ಎಲ್ಲ ಇಲ್ಲಿ ಎಲ್ಲ ಕಡೆ.
ಏನಿಲ್ಲ, ನಾವು ಬೆಳ್ತಂಗಡಿ ಸ್ಟೇಷನಲ್ಲಿ ಕೇಳಿದಾಗ ಇದು ಮೂವತ್ತು ಕೋಟಿ ಹಗರಣ, ಇದು ನಮಗೆ ಯಾರಿಗೂ ಬರೋದಿಲ್ಲ, ಇದು ಖಾಲಿ ಸಿ ಐ ಡಿಗೆ ಮಾತ್ರ ಬರುವುದು ಅಂತ ಹೇಳಿದರು.
ಹೌದು, ಇದು ನಮಗೆ ಬರುವುದಿಲ್ಲ, ಇದು ಇದು ಡಿ ಆರ್ಗೆ ಬರುದು. ಬೆಳ್ತಂಗಡಿಯ ಶ್ರೀರಾಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಪ್ರಾರಂಭಗೊಂಡಂಥ ಸೊಸೈಟಿ ಈಗ ಇತ್ತೀಚೆ ಇತ್ತೀಚಿನ ಒಂದು ಎರಡು ಮೂರು ವರ್ಷದಿಂದ ಹಲವು ಕೋಟಿ ಹಗರಣದಲ್ಲಿ ಸ್ಕ್ಯಾಮ್ ಮಾಡಿದ್ದಾರೆ ನಮ್ಮ ಸೊಸೈಟಿಯ ಅಧ್ಯಕ್ಷ ಕಾರ್ಯದರ್ಶಿಯವರು. ಅದು ಹೇಗೆ ಹೊರಗೆ ಬಂತಂದರೆ, ನಾನೇ ಡೆಪಾಸಿಟ್, ನಾವೇ ಕೆಲವು ಸಂತ್ರಸ್ತ ಅಂದರೆ ನಿರ್ದೇಶಕರಾಗಿ ಸಂತ್ರಸ್ತರಾಗಿ ಸೊಸೈಟಿಯಲ್ಲಿ ನಾವೇ ಡೆಪಾಸಿಟ್ ತುಂಬ ಇಟ್ಟಿದ್ದೇವೆ. ಆ ಡೆಪಾಸಿಟ್ ಹಣ ನಮಗೆ, ನಾನು ಕೇಳಲಿಕ್ಕೆ ಹೋಗುವಾಗ ನಮಗೆ ಅಲ್ಲಿ ಹಣ ಸಿಗಲಿಲ್ಲ. ಮತ್ತೆ ನೋಡ್ಬೇಕಾದ್ರೆ ತುಂಬ ಜನ ಸಿಕ್ಕಾಬಟ್ಟೆ ಎಲ್ಲ ಹಣ ಇಟ್ಟಿದ್ದಾರೆ ಅಂತೇಳಿ ನಮಗೆ ಗೊತ್ತಾಯಿತು. ನಮ್ಮ ಯಾವುದೇ ಮೀಟಿಂಗ್ನಲ್ಲಿ, ನಾವು ಯಾವ್ದು ಮೀಟಿಂಗ್ನಲ್ಲಿ ಸೇರಿದ್ರು ನಮಗೆ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯವರು ಯಾವುದೇ ಒಂದು ಲೆಕ್ಕಾಚಾರ ಕೊಡೋದಾಗಲಿ ಅಥವಾ ಡೆಪಾಸಿಟ್ ಬಂದದಾಗಲಿ ಅಥವಾ ಯಾವುದನ್ನು ಕೂಡ ನಮಗೆ ಒಂದು ತಿಳಿಸ್ಲಿಲ್ಲ ಆಗಿತ್ತು. ನಮಗೆ ಅಂದರೆ ಈ ಸ್ಕ್ಯಾಮ್ ಓದಿದೆಲ್ಲ ಗೊತ್ತೇ ಆಗಲಿಲ್ಲ. ನಮ್ಮ ಹತ್ರ ಬ್ಯಾಂಕಲ್ಲಿ ಹಣ ಇಲ್ಲ ಹಣ ಇಲ್ಲ ಅಂತೇಳಿ ನಮ್ಮ ಕ್ಯಾರಪ್ಪಲ್ಲಿ ನಮ್ಮ ಕುಟುಂಬದವ್ರ ಹತ್ರ ನಮ್ಮ ನಮಗೆ ಸಂಬಂಧಪಟ್ಟವರು ಎಲ್ಲರಲ್ಲಿಯೂ ಇದ್ದ ಡೆಪಾಸಿಟ್ ಅನ್ನೆಲ್ಲ ಕಲೆಕ್ಷನ್ ಮಾಡಿ ನಮ್ಮ ಸೊಸೈಟಿಯಲ್ಲಿ ಡೆಪಾಸಿಟ್ ಇಟ್ಟಿಸಿದ್ರು. ನಾವೊಬ್ಬ ಡೈರೆಕ್ಟರ್ ನಿರ್ದೇಶಕ ಅಂತ ಹೇಳಿ ಕಾರಣಕ್ಕೋಸ್ಕರ ನಮ್ಮ ನಮ್ಮ ಎಲ್ಲರ ಮೇಲೆ ಯಾರು ಮೋಸ ಮಾಡಿದ್ದಾರೆ ಅವರ ಮೇಲೆಯೂ ಮಾಡಿದ್ದಾರೆ. ಮೋಸ ಮಾಡದೆ ನಮ್ಮಂತ ನಾವು ಡೆಪಾಸಿಟ್ ಇಟ್ಟವರ ಮೇಲೆ ಕೂಡ ಕೇಸ್ಗಳು, ಸಿಕ್ಕಾಪಟ್ಟೆ ಕೇಸ್ಗಳು ಡಿ ಆರ್ ಕೋರ್ಟಲ್ಲಿ ಮತ್ತೆ ಕನ್ಸ್ಯೂಮರ್ ಕೋರ್ಟಲ್ಲಿ ಪ್ರತಿಯೊಂದು ಕೋರ್ಟಲ್ಲಿ ಕೇಸ್ ಮಾಡ್ತಾ ಇದ್ದಾರೆ. ನಾವು ಈಗಲೇ ಇಲ್ಲಿ ತುಂಬಾ ಹಣ ಕಳ್ಕೊಂಡಿದ್ದೇವೆ. ಅದರಲ್ಲಿ ನಾವು ತುಂಬಾ ಹೊರಗಡೆ ಸಾಲದಲ್ಲಿ ಅಲ್ಲಲ್ಲಿ ತುಂಬಾ ಸಾಲ ಮಾಡಿ ನಾವು ಮನೆಯೆಲ್ಲ ಕಟ್ಟಲಿಕ್ಕೆ ತುಂಬಾ ಸಾಲ, ನಾವು ಮನೆ ಕಟ್ಟಲಿಕ್ಕೆ ಅಂತ ಇಟ್ಟ ಹಣ ನಿಜವಾಗಿ ಆದರೆ ನಮಗೆ ಲಾಸ್ಟಿಗೆ ಈಗ ಮನೆ ಕಟ್ಟಲಿಕ್ಕೆ ಕೂಡ ನಾನು ಸಿಕ್ಕಾಪಟ್ಟೆ ಹೊರಗಡೆ ಹಣ ಹಣ ಎಲ್ಲ ಸಾಲ ಮಾಡಿದ್ದೇನೆ. ಇಲ್ಲಿ ಒಂದು ಕಡೆಯಿಂದ ಕೋರ್ಟು ಕೇಸು ವಕೀಲರು ಅಂತೇಳಿ ನಮಗೆ ಹಣ ಕಟ್ಟುವಂತ ನಮಗೆ ಕೆಪಾಸಿಟಿ ಇಲ್ಲ. ಈಗ ಸರ್ಕಾರ ಒಂದು ಉನ್ನತ ಮಟ್ಟ ತನಿಖೆ ಮಾಡಬೇಕಂತೇಳಿ ನಾವು ಇಲ್ಲಿ ಪತ್ರಿಕಾ ಪತ್ರಿಕಾ ಮಾಧ್ಯಮದವರಲ್ಲಿ ಕೇಳಿಕೊಳ್ಳಿಕ್ಕೆ ಬಂದದ್ದು. ನಾವಂದ್ರೆ ಅವಿದ್ಯಾವಂತರು. ಈಗ ಇಲ್ಲಿ ಮಾತಾಡ್ಲಿಕ್ಕೆ ಸಹ ಫಸ್ಟ್ ಟೈಮ್ ಬಂದು ನಾವು ಮಾತಾಡುದು, ನಮಗೆ ಮಾತಾಡ್ಲಿಕ್ಕೆ ಗೊತ್ತಾಗುದಿಲ್ಲ. ಇವತ್ತು ವಿಧಿ ಇಲ್ಲದೆ ಬಂದು ಕೂತದ್ದಷ್ಟೇ. ಇವತ್ತು ಯಾರೆಲ್ಲ ಕಂಪ್ಲೇಂಟ್ ನಮ್ಮ ಮೇಲೆ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಗೊತ್ತುಂಟು ನಾವು ನಿರಪರಾಧಿಗಳಂತ. ಆದರೆ ಕಾನೂನು ಎಂತ ಹೇಳ್ತಾ ಅಂದ್ರೆ, ಯಾವ ಒಬ್ಬ ಸೊಸೈಟಿಯಲ್ಲಿ ನಿರ್ದೇಶಕ ಆಗಿದ್ದಾನೆ ಅವನೇ ಇದಕ್ಕೆ ಹೊಣೆಗಾರರು ಅಂತೇಳಿ ಕಾನೂನು ಉಂಟಂತೆ. ಈ ಕಾನೂನೆಲ್ಲ ನಮಗೆ ಗೊತ್ತಿಲ್ಲ ಆಗಿದೆ. ಹಾಗೆ ಇವತ್ತು ಹಣವೂ ಕಳ್ಕೊಂಡಿದ್ದೇವೆ.
ಪ್ಲಸ್ ಈ ಕೇಸ್ಗಳನ್ನು ಈ ಪ್ಲೇಸ್ ಈ ಕೇಸಿನ ನಮಗೆ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ. ನಮಗೆ ಕೇಸನ್ನು ಇನ್ನು ಮುಂದುವರಿಸಲಿಕ್ಕೆ ನಮ್ಮ ಹತ್ರ ಹಣ ಕೂಡ ಇಲ್ಲ. ನಾವೆಲ್ಲ ಅಷ್ಟು ಸೋತು ಹೋಗಿದ್ದೇವೆ. ಈಗ
ಎಷ್ಟು ಕೋಟಿ ಅವ್ಯವಹಾರ ಆಗಿದೆ?
ಸಾಧಾರಣ ಒಂದು ಮೂವತ್ತು ಕೋಟಿ ಚಿಲ್ಲರೆ ಅಂತೇಳಿ ಆಡಿಟ್ ರಿಪೋರ್ಟ್ ಅಲ್ಲಿ ಬಂದಿದೆ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟು, ಬೆಳ್ತಂಗಡಿ ಸ್ಟೇಷನ್ ಎಲ್ಲಿ ಕಂಪ್ಲೇಂಟ್ ಕೊಟ್ಟರು ನಮ್ಮ ಕಂಪ್ಲೇಂಟ್ ತಗೊಳ್ಳೋದಿಲ್ಲ. ಡೈರೆಕ್ಟ್ ಆದರೆ ಕಂಪ್ಲೇಂಟ್ ತಗೊಳ್ಳೋದು. ಡಿ ವೈ ಎಸ್ ಪಿಗೆ, ಎಸ್ ಪಿಗೆ, ಡಿ ಐ ಜಿಗೆ ಎಲ್ಲ ಕಡೆ ಕೊಟ್ಟಿದ್ದೇವೆ. ಎಲ್ಲ ದಾಖಲೆಗಳುಂಟು, ಎಲ್ಲ ರೀತಿಯ ದಾಖಲೆಗಳು ಇಲ್ಲಿ ಉಂಟು.
ನಾನು ಒಬ್ಬ ಪೂರ್ವ ಅಧ್ಯಕ್ಷ, ಜೊತೆಯಲ್ಲಿ ನಾನು ಪ್ರಮೋದ್ ನಾಯ್ಕ್, ಇವರು ವಿಶ್ವನಾಥ್ ಅಂತೇಳಿ, ಇವರು ಸದಾನಂದ ಅಂತೇಳಿ ಉಪಾಧ್ಯಕ್ಷರಾಗಿದ್ದವರು, ಅವರು ರತ್ನಾಕರ್ ಮಾಸ್ಟರ್ ಅಂತೇಳಿ ಅವರು ನಿರ್ದೇಶಕರು, ಇಲ್ಲಿ ನಯನ ಶಿವಪ್ರಸಾದ್ ಇವರು ಕೂಡ ನಿರ್ದೇಶಕರು. ಅಲ್ಲಿ ಈಗಿನ ಪ್ರಸ್ತುತ ಅಧ್ಯಕ್ಷ ಆಗಿದ್ದಂಥ ಸಿ ಎಚ್ ಪ್ರಭಾಕರ್ ಮತ್ತು ಅಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚಂದ್ರಕಾಂತ್ ಇವರಿಬ್ಬರು ಜೊತೆ ಸೇರಿಕೊಂಡು ಕೆಲವಾರು ಕೋಟಿ ರೂಪಾಯಿಗಳನ್ನು ಅವರವರೇ ತಿಂದು ತೆಗೆದಿರುವಂಥದ್ದು ನಮಗೆ ಮತ್ತೆ ಗೊತ್ತಾಯಿತು. ಅಂದರೆ ನಾವು ಮೀಟಿಂಗ್ ಕರಿತಾ ಇದ್ದೆವು, ಎಲ್ಲ ಮೀಟಿಂಗ್ನಲ್ಲಿ ಅವರು ನಮ್ಮ ಹತ್ರ ಖಾಲಿ ಹಾಳೆಯಲ್ಲಿ, ಅಂದರೆ ನಮ್ಮ ಮಿನಿಟ್ ಬುಕ್ ಏನಿದೆಯಾ ಏನು ಅದರಲ್ಲಿ ಎಲ್ಲ ಖಾಲಿ ಪೇಜ್ನ ಸಿಗ್ನೇಚರ್ಗಳು ಅದೆಲ್ಲ ಬಾಕಿದನ್ನೆಲ್ಲ ಮತ್ತೆ ಬರಿತೇವೆ ಅಂತ ಹೇಳ್ತಿದ್ರು. ಜೊತೆಯಲ್ಲೇ ನಾವು ಅವರಲ್ಲಿ ಕೇಳಿದ್ದೆವು, ಇದೆಲ್ಲ ಏನಾದ್ರು ಡೆಪಾಸಿಟ್ ಬರಲಿ, ಏನು ಲೋನ್ ಹೋಗಲಿಲ್ವ ಅಂತ ಕೇಳಿದಾಗ ಎಲ್ಲ ಇಲ್ಲ, ಅದೆಲ್ಲ ಮತ್ತೆ ನೋಡಿದೆ. ಮತ್ತೊಮ್ಮೆ ಕೇಳಿದಾಗ ನಮ್ಮದು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಮೂರು ಕೋಟಿ ಉಂಟು, ಸ್ಟೇಟ್ ಬ್ಯಾಂಕ್ನಲ್ಲಿ ಐದು ಕೋಟಿ ಉಂಟು, ಹೀಗೆಲ್ಲ ಹೇಳ್ತಾ ಅಧ್ಯಕ್ಷರು ನಮ್ಮನ್ನು ನಂಬಿಸ್ತಾ ಇದ್ದರು. ನಾವು ದಾಖಲೆ ಕೇಳಿದಾಗ ನೆಕ್ಸ್ಟ್ ಮೀಟಿಂಗ್ನಲ್ಲಿ ಕೊಡ್ತೇನೆ ಅಂತೇಳಿ, ನೆಕ್ಸ್ಟ್ ಮೀಟಿಂಗ್ ಕೊಡ್ತೇನೆ ಅಂತೇಳಿ ನಮ್ಗೆ ಏನನ್ನೂ ಹೇಳಲಿಲ್ಲ. ಮತ್ತೆ ನಮಗೆ ಗೊತ್ತಾಗಿದೆ ಅದು ವಿಶ್ವನಾಥ್ ಇಲ್ಲಿರೋರು ನಾವೆಲ್ಲ ಸುಮಾರು ಒಂದೂವರೆ ಕೋಟಿ ರೂಪಾಯಿ ನಮ್ಮದು ಡೆಪಾಸಿಟ್ ಇದೆ ನಿರ್ದೇಶಕರದ್ದು. ಅಷ್ಟರಲ್ಲಿ ಆ ಒಂದೂವರೆ ಕೋಟಿ ರೂಪಾಯಿ ನಮಗೆ ಅವರು ಪಂಗನಾಮ ಹಾಕಿದ್ದಾರೆ ಅಂತ ಹೇಳುವಾಗ ನಮಗೆ ಇಮ್ಯಾಜಿನ್ ಮಾಡಿ ಯಾವ ಥರದಲ್ಲಿ ಅವರು ಮೋಸ ಮಾಡಿರ್ಬೋದು ಅಂತೇಳಿ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇವ್ರದ್ದು ಹದಿನಾರು ಲಕ್ಷ ಇದೆ, ಇವ್ರದ್ದು ಸುಮಾರು ಎಂಬತ್ತು ಲಕ್ಷ ಇದೆ, ಹತ್ತು ಲಕ್ಷ ಇದೆ, ಅವ್ರದ್ದು ಹದಿನಾರು. ಅವರೊಂದು ರಿಟೈರ್ಡ್ ಆದಂಥ ಟೀಚರ್ ಅವರದ್ದು ಹಣವನ್ನು ಕೂಡ ಅವರು ತಗೊಂಡಿರುವಂಥ ನಿಜಕ್ಕೂ ಬೇಸರ ಆಗ್ತಾ ಇದೆ. ಇಲ್ಲಿ ಪ್ರಶ್ನೆ ನಾವು ಎಲ್ಲ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೇವೆ, ಡಿ ಆರ್ ಕಚೇರಿ ಕೊಟ್ಟಿದ್ದೇವೆ, ಉಸ್ತುವಾರಿ ಸಚಿವರಲ್ಲಿ ನಾವು ವಿನಂತಿ ಮಾಡಿದ್ದೇವೆ, ಮತ್ತು ಎಲ್ಲ ಕಡೆಯಲ್ಲಿ ಸಹ ಏನು ಲೆಕ್ಕ ಪರಿಶೋಧನೆ ಇಲಾಖೆಯವರಲ್ಲಿ ಕೇಳಿದ್ದೇವೆ. ಇಲ್ಲಿ ಆಡಿಟ್ನವರು ಕೂಡ ಇದರಲ್ಲಿ ಸೇರಿರುವಂಥ ಒಂದು ಸಂಶಯ ನಮ್ಮಲ್ಲಿದೆ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅಲ್ಲಿ ಲಾಭಾಂಶ ತೋರಿಸಿದ್ದಾರೆ, ಡಿವಿಡೆಂಡ್ ಕೊಟ್ಟಿದ್ದಾರೆ. ಅದೇ ಆಡಿಟರ್ಸ್ನವರು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇದರಲ್ಲಿ ಮೂವತ್ತು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಹೇಳಿದರೆ ಆದರೆ ಅವರು ಖಂಡಿತವಾಗ್ಲೂ ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೆ. ಅಂದರೆ ಸ್ವಾಭಾವಿಕವಾಗಿ ನಾವೆಲ್ಲ ಏನು ಮಾಡ್ತೇವೆ ಅಂತ ಹೇಳಿದರೆ ಅವರು ಆಡಿಟ್ ನಮ್ಮಲ್ಲಿ ಒಂದು ಪುಸ್ತಕ ನಾವು ಮಾಡ್ತಾ ಇದ್ದೇವೆ. ಈ ಪುಸ್ತಕ ಇದು ಪ್ರಾರಂಭದ ಹಂತದಿಂದಲೂ ನಮ್ಮಲ್ಲಿ ಇದೆ. ಪ್ರತಿ ವರ್ಷ ನಾವು ವಾರ್ಷಿಕ ವರದಿಯನ್ನು ಅಂತೇಳಿ ಮಾಡಿದಾಗ ಮಾಡುವಂಥದ್ದು. ಇಂಥ ಪುಸ್ತಕದಲ್ಲಿ ಅವರು ಪ್ರತಿ ವರ್ಷ ಲಾಭ ಅಂತೇಳಿ ತೋರಿಸ್ಕೊಂಡಿದ್ದಾರೆ. ಹಾಗಾದರೆ ಇದರಲ್ಲಿ ಆಡಿಟ್ನವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳೋದಕ್ಕೆ ಯಾವುದೇ ರೀತಿಯ ಸಂಶಯ ಇಲ್ಲ. ಹಾಗಿದ್ದಾಗ ನಾವು ರೀ ಆಡಿಟ್ ಮಾಡಬೇಕಂತೇಳಿ ಲೆಕ್ಕ ಪರಿಶೋಧನೆ ಇಲಾಖೆ ಬೆಂಗಳೂರಿಗೆ ಹಾಗೂ ಮಂಗಳೂರಿನ ಕಚೇರಿಗೆ ಎಲ್ಲ ಕಡೆಗೂ ನಾವು ಎಂಟು ಹತ್ತು ಬಾರಿ ನಾವು ಲೆಟರ್ ಬರೆದಿದ್ದೇವೆ, ರಿಜಿಸ್ಟರ್ ಪೋಸ್ಟ್ನಲ್ಲಿ ಕಳಿಸಿದ್ದೇವೆ, ಪರ್ಸನಲಾಗಿ ಹೋಗಿ ಹೇಳಿದ್ದೇವೆ. ಅದು ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನಲ್ಲಿ ಒಮ್ಮೆ ನಮ್ಮನ್ನೆಲ್ಲ ಕರೆಸಿ ಅವರನ್ನೆಲ್ಲ ವಿಚಾರಿಸಿದ್ರು, ಆದರೆ ಯಾವುದೇ ರೀತಿಯ ಅದಕ್ಕೆ ಪರಿಹಾರವನ್ನು ಅವರು ಕೊಡಲಿಲ್ಲ. ಆದರೆ ಈಗ ನಮ್ಮೆಲ್ಲರ ಮೇಲೆ ಸಹ ಸುಮ್ಮನೆ ಇಲ್ಲದೆ ಅಪವಾದಗಳುಂಟು. ಬೆಳ್ತಂಗಡಿಯಲ್ಲಿ ನಾವು ಸಣ್ಣ ಗ್ರಾಮ, ನಿಮಗೆಲ್ಲ ಗೊತ್ತಿದೆ. ಅಲ್ಲಿ ನಮ್ಮನ್ನು ಮುಖ ಎತ್ತಿ ತಿರುಗಲಿಲ್ಲ, ಅವರು ಕಳ್ಳರು ಇವರು ಕಳ್ಳರು ಅಂತಕೊಂಡು ಹೇಳುವಂಥ ರೀತಿಯಲ್ಲಿ ಜನರು ನಮ್ಮನ್ನು ನೋಡ್ತಿರೋದು ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ಸೋಫಾರ್ ಐವತ್ತು ಜನ ನಮ್ಮ ಮೇಲೆ ಕೇಸ್ ಹಾಕಿದೆ. ಅದು ಡಿ ಆರ್ ಕೋರ್ಟ್ನಲ್ಲಿ, ಕನ್ಸ್ಯೂಮರ್ ಫೋರಮ್ನಲ್ಲಿ, ಹೈಕೋರ್ಟ್ನಲ್ಲಿ ಕೂಡ ನಮ್ಮ ಮೇಲೆ ಕ ಕೇಸ್ಗಳನ್ನು ಹಾಕಿರುವಂಥ ನಮಗೆ ಕಂಠ ಕಷ್ಟ ಆಗ್ತಾ ಇದೆ. ಒಂದೊಂದು ಒಬ್ಬೊಬ್ಬರು ಐದೈದು ವಕೀಲರನ್ನು, ನಾಲ್ಕು ನಾಲ್ಕು ವಕೀಲರನ್ನು ಮಾಡಿಕೊಂಡು ನಾವು ಯಾವ ಥರದಲ್ಲಿ ನಾವು ಮಾಡಬೇಕಂತೇಳಿ ಮುಂದುವರಿಸ್ಬೇಕಂತ ನಮಗೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಮಗೆ ಬೇಕಾದ ಒಂದು ಎಸ್ ಐ ಟಿಯ, ಸಿ ಐ ಡಿಯ, ಸಿ ಬಿ ಐ ಯಾವುದೇ ರೀತಿಯ ಒಂದು ತನಿಖಾ ಸಂಸ್ಥೆ ಬಂದು ಇದರ ಬಗ್ಗೆ ಕೂಲಂಕುಷ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನು ಹಿಡಿದು ಅವರಿಂದ ಈ ಒಂದು ಏನು ಅವ್ಯವಹಾರ ಆಗಿದೆ ಅದನ್ನೆಲ್ಲ ತೆಗೆದು ಅದು ಸಂಬಂಧಪಟ್ಟಂಥ ಎಲ್ಲ ಡೆಪಾಸಿಟ್ ಹೋಲ್ಡರ್ಗಳಿಗೆ ಅದು ಕೊಡಬೇಕು, ಕೊಡುವಂತೆ ಮಾಡಬೇಕು ಸರ್ಕಾರದವರು ಅಥವಾ ಈ ಒಂದು ಇಲಾಖೆಯವರು ಮಾಡಬೇಕಂತ ಹೇಳುವಂಥ ಕ ವಿನಂತಿಯನ್ನು ನಿಮ್ಮ ಮುಖಾಂತರ ಸಂಬಂಧಪಟ್ಟ ಇಲಾಖೆಗೆ ಅಥವಾ ನಮ್ಮ ಸರ್ಕಾರಕ್ಕೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಂತ ತಮ್ಮ ಮುಂದೆ ವಿನಂತಿಸಿಕೊಡ್ತಾ ಇದ್ದೇವೆ. ಅಲ್ಲಿಯ ಸ್ಟಾಫ್ನವರ ಮೇಲೆ ಸಹ ಕೊಟ್ಟಿದ್ದೀವಿ, ಯಾಕೆಂದರೆ ಅವರು ಕೂಡ ಇದ್ದಾರೆ, ಒಬ್ಬರು ಕ್ಯಾಶಿಯರು ಕ್ಯಾಶಿಯರು ಮತ್ತೊಂದು ಇವರು ವಿನೋದ್ ಮತ್ತು ಸರಿತಾ ಅಂತೇಳಿ ಅವರು ಅವರಲ್ಲಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಈ ಹಗರಣಕ್ಕೆ ನಮಗೆ ಗೊತ್ತಾದ ನಂತರ ಅಲ್ಲಿ ಅಧ್ಯಕ್ಷರು ಅಧ್ಯಕ್ಷರು ಮತ್ತು ಅವರು ಬೇರೊಬ್ಬರು ಅಲ್ಲಿ ಟೆಂಪರರಿಯಾಗಿ ಸಿ ಇ ಒ ಆಗಿದ್ದರು.
ರಾತ್ರಿ ಬಂದು
ಈ ಸಿ ಇ ಒ ಮುಖಾಂತರ ರಾತ್ರಿ ಹೊತ್ತಿನಲ್ಲಿ, ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ, ರಾತ್ರಿ ಹೊತ್ತಿನಲ್ಲಿ ನಮ್ಮ ಅಧ್ಯಕ್ಷ ಸಿ ಎಚ್ ಪ್ರಭಾಕರ್ ಅವರ ಅಳಿಯ ಅನ್ವಿತ್ ಅಂತಲ್ಲ ಒಬ್ಬ ಟೆಂಪರರಿ ಕ್ಲರ್ಕ್, ಹಾಗೆ ಸಿ ಸಿ ಮತ್ತು ಎರಡು ಜನ ಇದೇ ತುಕಾರಾಮ್ ಆ್ಯಂಡ್ ಕಂಪನಿ ಅಂತ ಅವರ ಆಡಿಟರ್ಸ್ನವರು ಪ್ಲಸ್ ಅವರ ವಕೀಲರು ಬೆಳ್ತಂಗಡಿಯವರು ಬಂದು ರಾತ್ರಿ ಕಳೆದ ಎರಡನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಕಂಟಿನ್ಯೂಸ್ ಆಗಿ ಸೊಸೈಟಿಯಲ್ಲಿ ಹಗಲು ಮತ್ತು ರಾತ್ರಿ ಹೊತ್ತಿನಲ್ಲಿ ಹೋಗಿ ಅಲ್ಲಿ ದಾಖಲೆಗಳನ್ನೆಲ್ಲ ನಿರ್ನಾಮ ಮಾಡಿದ್ದಾರೆ. ಅಲ್ಲಿ ಕಂಪ್ಯೂಟರ್ನಲ್ಲಿರುವಂಥದ್ದು ಬೇಕಾದಾಗ ಅವರಿಗೆ ಬೇಕಾದಂಗೆ ತುರುಚಿದ್ದಾರೆ. ಹೀಗೆಲ್ಲ ಮಾಡಿರುವಂಥ ಮತ್ತೆ ಗಮನಕ್ಕೆ ಬಂದಿದೆ. ಅದನ್ನು ನಾವು ಸಂಬಂಧಪಟ್ಟ ಇಲಾಖೆ ಹೋದರೆ ಯಾವುದೇ ರೀತಿಯ ಪರಿ ನಿಮಗೆ ಅದರಲ್ಲಿ ಪ್ರೂಫ್ ಉಂಟಾ ಮತ್ತೊಂದು ಉಂಟಾ ಅಂತ ಕೇಳ್ತಾ ಇದ್ದಾರೆ. ಸಿ ಸಿ ಟಿ ವಿಯನ್ನು ಆಫ್ ಮಾಡಿದ್ದು ಅನ್ವಿತ್ ಅಂತ ಹೇಳೋರು. ಅನ್ವಿತ್ರವರು ಸಿ ಸಿ ಟಿ ವಿ ಎಂಟ್ರಿಯಲ್ಲಿ ಸಿ ಸಿ ಟಿ ವಿಯನ್ನು ಆಫ್ ಮಾಡಿ ಬೀಗವನ್ನು ತೆಗೆದು ಒಳಗಡೆ ಹೋಗುವವರೆಗೆ ಇವರೆಲ್ಲ ಕೆಳಗಡೆ ನಿಂತ್ಕೊಂಡು ನಂತರ ಮೇಲೆ ಬಂದು ಆ ಸೊಸೈಟಿ ಒಳಗೆ ಹೊಕ್ಕಿರುವಂಥದ್ದು ವಿಚಾರಗಳು ನಮಗೆ ಅಲ್ಲಿ ಪಕ್ಕದವರು ಹೇಳಿದ್ದಾರೆ. ಆದರೆ ಅವರು ಯಾರು ಕೂಡ ಈ ಸಮ ಇಲಾಖೆಯವರೊಟ್ಟಿಗೆ ಬಂದಾಗ ಯಾರೂ ಒಪ್ಕೊಳ್ಳೋದಿಲ್ಲ. ಈಗ ಇದು ನಮಗೆ ಸಮಸ್ಯೆ ಆಗಿದೆ. ನಮ್ಮಲ್ಲಿ ಒಂದು ವಿಚಾರ ಏನಂದರೆ, ನಮ್ಮದೊಂದು ಸಣ್ಣ ಸಮಾಜದ ಒಂದು ಸಂಸ್ಥೆ, ಸಮಾಜದ ಒಳಿತಿಗೋಸ್ಕರ ಈ ಒಂದು ಕೋಆಪರೇಟಿವ್ ಸೊಸೈಟಿಯನ್ನು ಮಾಡಿದ್ದೆವು.
ಪ್ರತಿ ಮಹಾಸಭೆಗೆ ಲಾಭ ತೋರಿಸಿದ್ರು.
ಮಹಾಸಭೆಯಲ್ಲಿ ಇದೇ ಬುಕ್ಕನ್ನು ಕೊಡ್ತಾ ಇದ್ರು, ಇದು ಬೇಕಾದ್ರೆ ನೋಡ್ಬೋದು.
ಆಡಿಟರ್ ಬಂದು ಆಡಿಟರ್ ಬಂದು ಲಾಭ ತೋರಿಸಿದ್ರು,
ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೆ ನಮ್ಮ ಸೊಸೈಟಿ ಲಾಭ ಆಗಿ ಹದಿನೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದೆ.
ಡಿವಿಡೆಂಡ್ ಕೊಡ್ತಾ ಇದ್ರು ಪ್ರತಿ ವರ್ಷ ಇವರು.
ಹದಿನೈದು ಪರ್ಸೆಂಟ್ ಡಿವಿಡೆಂಡ್ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ, ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅದು ಹೇಗೆ ಮೂವತ್ತು ಕೋಟಿ ನಷ್ಟ ಆಯ್ತು ಅಂತ ಹೇಳುವಂಥದ್ದೇ ಆಶ್ಚರ್ಯ.
ಇಲ್ಲ, ಮಾಡಲಿಲ್ಲ.
ಏನಿಲ್ಲ, ನಾವು ಬೆಳ್ತಂಗಡಿ ಸ್ಟೇಷನಲ್ಲಿ ಕೇಳಿದಾಗ ಇದು ಮೂವತ್ತು ಕೋಟಿ ಹಗರಣ, ಇದು ನಮಗೆ ಯಾರಿಗೂ ಬರುವುದಿಲ್ಲ, ಇದು ಖಾಲಿ ಸಿ ಐ ಡಿಗೆ ಮಾತ್ರ ಬರುವುದು ಅಂತ ಹೇಳಿದರು.
ನಾವು ಎಲ್ಲ ಇಲ್ಲಿ ಎಲ್ಲ ಕಡೆ ಹೌದು, ಇದು ನಮಗೆ ಬರುದಿಲ್ಲ, ಇದು ಇದು ಡಿ ಆರ್ಗೆ ಬರುದು ಅಂತ ಹೇಳಿ. ಸಿ ಐ ಡಿ ಕೊಡಬೇಕಾದ್ರೆ ಡಿ ಆರ್ ಆಫೀಸಿಂದ ಅಲ್ಲಿಂದ ಕೊಡಬೇಕು ಅಂತ.
ಇವನು ಎಸ್ ಪಿಗೆ ಬರುವುದಿಲ್ಲ, ಡಿ ಐ ಜಿಗೆ ಬರುವುದಿಲ್ಲ ಅಂತ ಹೇಳಿದರು. ನಮ್ಮ ಲಿಮಿಟ್ಗಿಂತ ಜಾಸ್ತಿ.
ಇಲ್ಲ, ಎಫ್ I R ಮಾಡ್ತಾ ಇಲ್ಲ. ಅದೇ ನಾವು ಇಲ್ಲಿ ಕಂಪ್ಲೇಂಟ್ಗಳೆಲ್ಲ ಉಂಟು.
ಹಾಂ, ಅದು ಅದು ಹೋಗಲಿಲ್ಲ.
ಡಿ ಎಸ್ ಪಿ ಅಲ್ಲಿ ಹೋದಾಗ ಸಹ ಹೇಳಿದ್ದು ನಾವು ತಗೊಳ್ಳುದಿಲ್ಲ, ಇದು ನಿಮ್ಮ ನಮಗೆ ಬರುದಿಲ್ಲ ಅಂತ ಹೇಳಿದ್ದು.
ಇಲ್ಲ,
ಇದು ಕಂಪ್ಲೇಂಟ್ ಕೊಟ್ಟ ದಾಖಲೆಗಳುಂಟು, ಕೊಟ್ಟ ದಾಖಲೆಗಳುಂಟು.
ನಾವು ಕೊಟ್ಟದಕ್ಕೆ ದಾಖಲೆಗಳಿದೆ, ಅವ್ರು ಹೇಳಿದ್ದಕ್ಕೆ ಏನು ದಾಖಲೆಗಳಿಲ್ಲ.
ಅವನು ಹೇಳಿದ್ದು ಈಗ ಬ್ಯಾಂಕೇ ಇಲ್ಲ, ಬ್ಯಾಂಕ್ ಒಂದು ವರ್ಷದಿಂದ
ನ
ಈಗ ಇಲ್ಲ,
ಬ್ಯಾಂಕೇ ಇಲ್ಲ.
ಈಗ ಇದು ಆಗಿರುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಒಂದು ವರ್ಷ ದಾಟಿತು. ಇನ್ನು ಯಾವುದೇ ರೀತಿಯ ಕಾನೂನು ಕ್ರಮ ಆಗದಿರುವುದರಿಂದ ನಮಗೆ ಸ್ವಲ್ಪ ಬೇಸರ ಆಗಿರುವಂಥದ್ದು ವಿಚಾರ.
ಇನ್ನೂ ತನಿಖೆ ಆಗಿಲ್ಲ.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದು, ಎಷ್ಟು ಮಂದಿ, ನೀವೆಲ್ಲ?
ನಾವೆಲ್ಲ ಡೈರೆಕ್ಟರ್ಸ್ ಕೊಟ್ಟಿದ್ದೇವೆ.
ಎಲ್ಲರೂ ಕೊಟ್ಟಿದ್ದೇವೆ.
ನಮ್ಮಲ್ಲಿ ಒಟ್ಟು ಹನ್ನೆರಡು ಜನ ಡೈರೆಕ್ಟರ್ಸು, ಅದರಲ್ಲಿ ಒಬ್ಬರು ಡೈರೆಕ್ಟರ್ ಮೃತಪಟ್ಟಿದ್ದಾರೆ. ಉಳಿದ ಹನ್ನೊಂದು ಡೈರೆಕ್ಟರಲ್ಲಿ ಒಬ್ಬರು ನಮ್ಮ ಅಧ್ಯಕ್ಷರು, ಅಧ್ಯಕ್ಷರು ನಾವು ನಮ್ಮೊಟ್ಟಿಗೆ ಸೇರಿಸ್ಕೊಳ್ಳಿಲ್ಲ. ಉಳಿದ ಹತ್ತು ಜನರಲ್ಲಿ ಮೂರು ಜನರು ನಿ ತಟಸ್ಥರಾಗಿದ್ದಾರೆ. ನಾವು ಯಾವುದಕ್ಕೆ ಇದಿಲ್ಲ, ನಾವು ಆರು ಜನ ಒಟ್ಟಿಗೆ ಹೋಗಿ ಈಗ ಇದು ಮಾಡ್ತಾ ಇದ್ದೇವೆ.
ತಟಸ್ಥರಾಗಿರೋರು ಕೋರ್ಟಿಗೆ
ಅಕ್ಕ ಅಲ್ಲ ಅಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ.
ಅಲ್ಲಿ
ಅವ್ರು ಯಾಕೆ ಅಂತ ಹೇಳಿದರೆ ನಮಗೆ ಹಣ ಇಲ್ಲ ಖರ್ಚು ಮಾಡಲಿಕ್ಕೆ, ಹಾಗಿದ್ದಾಗ ನಾವು ಬರೋದಿಲ್ಲ ನಿಮ್ಮೊಟ್ಟಿಗೆ ಅಂತೇಳಿ. ಒಂದು ಇಬ್ಬರು ಡೈರೆಕ್ಟರ್, ಮೋಹನ್ ದಾಸ್ ಅಂತೇಳಿ ಮತ್ತೊಬ್ಬರು ಸುಮಾ ದಿನೇಶ್ ಅಂತೇಳಿ. ಅವರಿಗೆ ಅವ್ರು ಹೇಳ್ತಾರೆ ನನ್ನ ಹತ್ರ ಹಣ ಇಲ್ಲ ಕೋರ್ಟಿಗೆ ಕೊಡಲಿಕ್ಕೆ, ವಕೀಲರು ಕೊಡಲಿಕ್ಕೆ, ಹಾಗಿದ್ದಾಗ ಏನಾಗಿದ್ದಾರೆ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಈಗ ಉದಾಹರಣೆಗೆ ಹೇಳೋದಾದರೆ ನೀವು ಮೋಹನ್ ದಾಸ್ರವರು ಕನ್ಸ್ಯೂಮರ್ ಫೋರಮ್ ಕೇಸ್ ಇದ್ದರೆ ಅವ್ರು ಬರ್ತಾರೆ ಅಲ್ಲಿಗೆ, ಕೋರ್ಟಿಗೆ ಬರ್ತಾರೆ, ಅಲ್ಲಿ ಜಡ್ಜಿನ ಹತ್ರ ಅಲ್ಲಿ ನೆಲದಲ್ಲಿ ಕೂತ್ಕೊಂಡಿರ್ತಾರೆ. ನೀವು ಗಮನ ಇಟ್ಟು, ಅವರು ಈ ಎಪ್ಪತ್ತು ಎಪ್ಪತ್ತ ಎರಡು ಎಪ್ಪತ್ತ್ಮೂರು ವರ್ಷ ಪ್ರಾಯ ಅವರಿಗೆ.
ನಾನೀಗ ನಾನು ಈ ಬಾರಿ ನಾನು ಆಯ್ಕೆ ಆದಾಗ ನಾನು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ನಾನು ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಪೇಷಂಟ್ ಆಗಿದ್ದೆ. ನಾನು ನನ್ನನ್ನು ಮನೆಯಿಂದಲೇ ಈ ನಮ್ಮ ವಿಶ್ವನಾಥ ನಾಯಕ್ ಅಂತಿದ್ದಾರೆ, ಅವ್ರು ನಮ್ಮನ್ನು ನೀನು ಆಗಲೇಬೇಕು ಅಂತ ಹೇಳಿ ಒಂದು ಹಠ ಹಿಡಿದು ನಾನು ನನ್ನ ಮನೆಗೆ ಬಂದು ಸಿಗ್ನೇಚರ್ ಹಾಕೊಂಡು ಹೋಗ್ತಿದ್ದದ್ದು. ನಾನು ಮೀಟಿಂಗ್ ಸಹ ನಮಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ನಾನು ಇಷ್ಟು ಸಫರ್ ಆಗಿದ್ದೆ. ಈಗಲೂ ನಾನು ಕ್ಯಾನ್ಸರ್ ಪೇಷಂಟ್. ಅದು ಇಪ್ಪತ್ತರ ಅದೇ ಇಪ್ಪತ್ತರಿಂದ ನನ್ನಲ್ಲಿ ಅದೇ ಇಪ್ಪತ್ತರಿಂದ ಕ್ಯಾನ್ಸರ್, ಈಗಲೂ ಕ್ಯಾನ್ಸರ್ ಪೇಷಂಟೇ. ಈಗ ಸ್ವಲ್ಪ ಅದೇ ರಿಕವರಿ ಆಗಿ ಸ್ವಲ್ಪ ಇದ್ದೇನೆ.
ನಾವು ಯಾರು ಕೂಡ ಆಸಕ್ತಿಯಿಂದ ನಿರ್ದೇಶಕರಾದಲ್ಲ, ನಮ್ಮ ಮನೆಗೆ ಬಂದು ಒತ್ತ ಒತ್ತಾಯದಲ್ಲಿ ನಮ್ಮನ್ನ ನಿರ್ದೇಶಕರು ಮಾಡಿ ಕೊನೆ
ಹೌದು, ಯಾರು ನಿರ್ದೇಶಕರಾಗಿಲ್ಲ.
ಅದು
ನಮ್ಮಿಂದ ಡೆಪಾಸಿಟ್ ತಗೊಂಡು ನನ್ನಿಂದ ಹತ್ತು ಲಕ್ಷ ರೂಪಾಯಿ, ನಾನು ಟೀಚರ್ ಆಗಿದ್ದೇನೆ ನಾನು ಪ್ರೈಮರಿ ಶಾಲೆಯಲ್ಲಿ.
ನಮ್ಮದು ಯಾವ್ಯಾವ ಸೊಸೈಟಿಯಲ್ಲಿ ಇದ್ದ ಡೆಪಾಸಿಟನ್ನೆಲ್ಲ ತಂದು ನಾವು ಇದಕ್ಕೆ ಇಟ್ಟದ್ದು.
ಆ ರಿಟೈರ್ಮೆಂಟ್ ಹಣ ಬಂದಾಗ ಆ ಇವರು ಏನು ಮಾಡ್ತಾ ಇದ್ರು, ಈ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯವರು ಎಲ್ಲೆಲ್ಲಿ ಯಾರ್ಯಾರಲ್ಲಿ ಹಣ ಎಲ್ಲೆಲ್ಲಿ ಬರ್ತದೆ ಅದೆಲ್ಲ ಇವ್ರು ನೋಡಿಕೊಂಡು ಅಲ್ಲಿ ಹೋಗಿ ಅವ್ರನ್ನ ಮನವೊಲಿಸಿ ಇವರು ಹಣ ತರ್ತಿದ್ರು.
ನಾವು ನಾವಿವತ್ತು ಬರೇ ನಿರ್ದೇಶಕನಾಗಿದ್ದರೆ ನಾವಿಲ್ಲಿ ನಿಮ್ಮ ಎದುರು ಬರ್ತಿಲ್ಲಾಗಿತ್ತು.
ನಮ್ಮ ರಿಟೈರ್ಮೆಂಟ್ನ ಹತ್ತು ಲಕ್ಷ ಹಣವನ್ನ ನಾನಿಲ್ಲಿ ಡೆಪಾಸಿಟ್ ಮಾಡಿದ್ದೇನೆ. ನಾವು ಅಲ್ಲಿ ಹೋಗಿ ಕಂಪ್ಯೂಟರ್ ಚೆಕ್ ಮಾಡುವಷ್ಟು ನಮಗೆ
ನಾವು ಅವಿದ್ಯವಂತರು.
ನಾಲೆಜ್
ಹೌದು,
ಈಗ ಬ್ಯಾಂಕ್ ರನ್ನಿಂಗ್ ಇದೆಯಾ?
ಬ್ಯಾಂಕು ಓಪನ್ ಉಂಟು ಅಷ್ಟೇ.
ಬ್ಯಾಂಕ್ ಓಪನ್ ಇರ್ತದೆ.
ಬ್ಯಾಂಕ್ ಓಪನ್ ಇದೆ ಅಷ್ಟೇ.
ಬ್ಯಾಂಕಿನಲ್ಲಿ ಇವನು ಎಷ್ಟು ಕೋಟಿ ಲೋನ್ ಕೊಟ್ಟಿದ್ದಾನೆ, ಆ ಲೋನ್ಗಳು ಯಾವುದೂ ರಿಕವರಿ ಆಗ್ತಾ ಇಲ್ಲ. ಆದಷ್ಟು ಬೇಗ ತನಿಖೆ ಆದರೂ ಒಳ್ಳೇದಿತ್ತು. ಯಾಕಂದ್ರೆ ನಾವಿನ್ನು ಬದುಕುವಂಥ ಪರಿಸ್ಥಿತಿಯಲ್ಲಿ ಏನು ಕಾಣುವುದಿಲ್ಲ.
ಇನ್ನೆಲ್ಲ ಸುಸೈಡ್ ಮಾಡ್ಕೊಳ್ಬೇಕಲ್ಲ ನಾವು.
ನಾವು ಜಾಸ್ತಿ ಬದುಕುವಂಥ ವಿಷಯ ಈ ಅವಿದ್ಯಾವಂತರಾಗಿಯೇ ನಾವು ಇವತ್ತು ಈ ಪರಿಸ್ಥಿತಿಗೆ ಬರಲಿಕ್ಕೆ ಕಾರಣ
ಸಿ ಎಚ್ ಪ್ರಭಾಕರ್ ಅಂತ ಈ ಅಧ್ಯಕ್ಷರು ಯಾರಿದ್ದಾರ ಅವರು ಪ್ರಾರಂಭ ಪ್ರಾರಂಭದಿಂದಲೂ ಅವರು ಡೈರೆಕ್ಟರ್, ತೊಂಬತ್ತೆಂಟನೇ ಇಸ್ವಿಯಿಂದ ಅವರು ನಿರ್ದೇಶಕರು, ಉಪಾಧ್ಯಕ್ಷರು, ಅಧ್ಯಕ್ಷರಾಗಿದ್ದಾರೆ.
ಅದೆಲ್ಲ. ಹೌದು,
ಹಾಗೆ ಕಾರ್ಯದರ್ಶಿ ಅವರು ಪ್ರಾರಂಭದ ದಿನದಿಂದಲೇ ತೊಂಬತ್ತೆಂಟನೇ ಇಸ್ವಿಯಿಂದ ಅವರಿದ್ದಾರೆ, ಕ್ಯಾಶಿಯರ್ ಇದ್ದಾರೆ, ಸಬ್ ಸಬ್ ಸಹ ಇದ್ದಾರೆ.
ಸ್ಟಾಫ್ನವ್ರು ಕೂಡ ಹಾಗೆ.
ಇವರು ಇಷ್ಟು ಅಂದರೆ ಇನ್ವಾಲ್ವ್ ಆಗಿದ್ದಾರೆ ನಮ್ಮ ಅಭಿಪ್ರಾಯ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.